ಸ್ಮಾರ್ಟ್ ಮೀಟರ್ ಹಗರಣ, ಸ್ಮಾರ್ಟ್ ಮೀಟರ್ ಹಗರಣದಲ್ಲಿ ಆಗಿರುವಂಥ ಅಕ್ರಮದ ವಿಚಾರದಲ್ಲಿ ಈಗಾಗಲೇ ಸಾಕಷ್ಟು ಬಾರಿ ಪ್ರಸ್ತಾಪಿಸಿದ್ದೀವಿ. ಮುಂದುವರೆದು ಒಂದು ತಾರ್ಕಿಕ ತುದಿಯನ್ನು ಮುಟ್ಟಿಸಲಿಕ್ಕೆ ಇವತ್ತು ಜವಾಬ್ದಾರಿಯುತವಾಗಿ ಭಾರತೀಯ ಜನತಾ ಪಾರ್ಟಿ ಈ ಒಂದು ವಿಚಾರವನ್ನು ಲೋಕಾಯುಕ್ತದಲ್ಲಿ ಕಂಪ್ಲೇಂಟನ್ನು ದಾಖಲು ಮಾಡುವಂಥದ್ದು, ಪ್ರಿವೆನ್ಷನ್ ಆಫ್ ಕರಪ್ಷನ್ ಆ್ಯಕ್ಟಿನ ಅಡಿಯಲ್ಲಿ, PC ಆ್ಯಕ್ಟಿನ ಅಡಿಯಲ್ಲಿ ಏನೊಂದು 3 ಶಾಸಕರು ನಾವು ಇವತ್ತು ಸಹಿಯನ್ನು ಕಂಪ್ಲೇಂಟ್ದಾರರಾಗಿ ನಾವು ಈಗಾಗಲೇ ನಿನ್ನೆ ಕಂಪ್ಲೇಂಟನ್ನು ಕೊಡುವಂಥದ್ದಾಗಿದೆ ಸೂಪರಿಂಟೆಂಡೆಂಟ್ ಆಫ್ ಪೊಲೀಸ್ ಲೋಕಾಯುಕ್ತಕ್ಕೆ. ಭಾಳ ಸ್ಪಷ್ಟವಾಗಿ ಇವತ್ತೇನು ಆಪಾದನೆಯನ್ನು ಕಂಪ್ಲೇಂಟ್ ಕೊಡುವಂಥದ್ದಾಗಿದೆ. ಹಾಗಾಗಿ ಸಾಕಷ್ಟು ಈ ವಿಚಾರದಲ್ಲಿ ನಾವು ಸಮಾಜ ಮತ್ತು ಸರ್ಕಾರದ ಗಮನ ಸೆಳೆಯುವಂಥ ಪ್ರಯತ್ನ ಮಾಡಿದ್ವಿ. ಇನ್ನು ಮುಂದುವರೆದು ಸಂವಿಧಾನದ ವಿವಿಧ ನಮ್ಮ ಸಂಸ್ಥೆಗಳಿಗೆ, ನ್ಯಾಯಾಲಯ ಆಗಿರಲಿ, ಲೋಕಾಯುಕ್ತ ಆಗಿರಲಿ, ಸಾರ್ವಜನಿಕರಿಗಾಗಿರಲಿ, ಸರ್ಕಾರಕ್ಕೂ ಇನ್ನೂ ಹೆಚ್ಚಿನ ರೀತಿ ಈ ವಿಚಾರದಲ್ಲಿ ಜಾಗೃತಿಯನ್ನು ಮೂಡಿಸ್ಲಿಕ್ಕೋಸ್ಕರ ಸಹಿ ಸಂಗ್ರಹವನ್ನು ಮಾಡುವಂಥದ್ದಾಗ್ತಿದೆ, ಜಾಗೃತಿಯನ್ನು ಮೂಡಿಸುವಂಥದ್ದಾಗ್ತಿದೆ. ಇವತ್ತು ಆನ್ಲೈನ್ ಮೂಲಕ, ಪ್ಲ್ಯಾಟ್ಫಾರ್ಮಿನ ಮೂಲಕ change.org ಪ್ಲ್ಯಾಟ್ಫಾರ್ಮಿನಲ್ಲಿ ಇಡೀ ರಾಜ್ಯದಲ್ಲಿ ಸಹಿ ಸಂಗ್ರಹ ಮಾಡುವಂಥ ಇವತ್ತು ಈ ಕಾರ್ಯಕ್ರಮವನ್ನು, ಅಭಿಯಾನವನ್ನು ಇವತ್ತು ಪ್ರಾರಂಭವನ್ನು ಮಾಡ್ತಾ ಇದ್ದೀವಿ. ಹಾಗಾಗಿ ತಮ್ಮ ಸಮ್ಮುಖದಲ್ಲಿ ಈಗ ಚಾಲನೆ ಕೊಡುವಂಥದ್ದಾಗುತ್ತೆ ಇವತ್ತು ರಾಜ್ಯದಲ್ಲಿ. ಮತ್ತು ಈ ವಿಚಾರದಲ್ಲಿ ಸಾರ್ವಜನಿಕರಿಗೆ ಸ್ಮಾರ್ಟ್ ಮೀಟರ್ ಅಂದರೆ ಏನು, ಇಲ್ಲಾಗಿರೋ ಹಗರಣಗಳೇನು, ಮಾಹಿತಿಗಳನ್ನು ಒಂದಿಷ್ಟು ಪಕ್ಷಿ ನೋಟದಲ್ಲಿ ತೋರಿಸುವಂಥದ್ದಾಗಿದೆ. ಇನ್ನು ಹೆಚ್ಚಿನ ಸವಿಸ್ತಾರವಾಗಿ ಸ್ಮಾರ್ಟ್ ಮೀಟರ್ ಅಂದರೆ ಯಾವ ರೀತಿ ಒಂದು ಕಾರ್ಯಕ್ರಮ ಅನ್ನುವಂಥದ್ದನ್ನ ಲಿಂಕನ್ನು ಸಹ ಕೊಡುವಂಥದ್ದಾಗುತ್ತೆ. ಇನ್ನು ಮುಂದಿನ ದಿನದಲ್ಲಿ ಬೇರೆ ಬೇರೆ ಇನ್ನು ಹೆಚ್ಚಿನ ಮಾಹಿತಿಗಳನ್ನು ಇವತ್ತು ಸಾರ್ವಜನಿಕ ವಲಯದಲ್ಲಿ ಸಾರ್ವಜನಿಕರಿಗೆ ಒಂದು ಇಂಧನ ಇಲಾಖೆ, ಪವರ್ ಇಲಾಖೆ ಹೇಗೆ ಕಾರ್ಯ ಮಾಡ್ತಿದೆ, ಗ್ರಾಹಕರನ್ನು ಹೇಗೆ ಮೋಸ ಮಾಡ್ತಿದೆ, ಅನ್ಯಾಯ ಮಾಡ್ತಿದೆ, ಹಗಲು ದರೋಡೆಯನ್ನು ಮಾಡ್ತಿರುವಂಥದ್ದು, ದುರ್ಬಳಕೆಯನ್ನು, ತಮ್ಮ ಅಧಿಕಾರವನ್ನು ದುರ್ಬಳಕೆಯನ್ನು ಮಾಡ್ತಿರೋದು, ಒಂದು ಸರ್ಕಾರ ಹೇಗೆ ಅಧಿಕಾರ ದುರ್ಬಳಕೆಯನ್ನು, ಭ್ರಷ್ಟಾಚಾರವನ್ನು ನಮ್ಮ ಕಣ್ಣು ಮುಂದೆನೆ ಅಧಿಕಾರವನ್ನು ದುರುಪಯೋಗಿಸ್ಕೊಂಡು ಹಗಲು ದರೋಡೆಯನ್ನು ಮಾಡ್ತಿರೋದನ್ನು ಬಹಳ ಸ್ಪಷ್ಟವಾಗಿ ತಿಳಿಸ್ಲಿಕ್ಕೆ ಮತ್ತು ಸವಿಸ್ತಾರವಾಗಿ ಇಂಧನ ಇಲಾಖೆಯನ್ನು ಅಚ್ಚುಕಟ್ಟು ಮಾಡಬೇಕು. ಇದು ಒಂದು ಪ್ರಾರಂಭ. ಹಾಗಾಗಿ ಮುಂದಿನ ದಿನದಲ್ಲಿ ಇವತ್ತು ನೀವು ಪತ್ರಿಕೆಯಲ್ಲಿ ನೋಡಿದ್ದೀರಾ, ತುಂಬ ಸಣ್ಣ ಕೈಗಾರಿಕೆಗಳು, backbone of the country, small medium ಮೈಕ್ರೋ ಇವೆಲ್ಲವೂ ಕರೆಂಟಿನ ಬಿಲ್ ಕಟ್ಟಲಿಕ್ಕೆ ಕಷ್ಟ ಆಗ್ತಿದೆ ಅಂತ. ಕೈಗಾರಿಕೆ ಹೇಗೆ ಉಳ್ಕೊಳ್ಳೋಕ್ಕಾಗತ್ತೆ? ಇವತ್ತು ನಮ್ಮ ಮ್ಯಾನುಫ್ಯಾಕ್ಚರಿಂಗ್ ಸೆಕ್ಟರ್ 20% ಇದೆ. ಇಂಥವು ಸುಮ್ಮನೆ ಸಣ್ಣ ಉದಾಹರಣೆ ಹೇಳಿದ್ದು. ಇಂಥವೆಲ್ಲ ಬೆಲೆ ಏರಿಕೆ ಹೋಗ್ತಾನೆ ಇದ್ರೆ ಸ್ಮಾರ್ಟ್ ಮೀಟರ್ನಲ್ಲಂತೂ ಹಗಲು ದರೋಡೆನೆ ಮಾಡಲಿಕ್ಕೆ ಕೊಟ್ಟಿರುವಂಥ 15,000 ಕೋಟಿಯ ಹಗರಣ ಅಂತ ಆಪಾದನೆಯನ್ನು ಮಾಡಿದ್ವಿ. ಇವತ್ತು ಈ ದಿಕ್ಕಲ್ಲಿ ಇದನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ, ಇದನ್ನು ಚಾಲನೆ ಕೊಡ್ತಾ ಇದ್ದೀವಿ ಸಾಂಕೇತಿಕವಾಗಿ. ಹಾಗೆ ಮುಂದುವರೆದು ನಮ್ಮ CAGಗೆ ನಿನ್ನೆ CAGಗೂ ಕಂಪ್ಲೇಂಟ್ ಕೊಡುವಂಥದ್ದಾಗಿದೆ. ಪ್ರಿನ್ಸಿಪಲ್ ಆಡಿಟರ್ ಜನರಲ್ಗೆ ಈ ಒಂದು ಹಗರಣವನ್ನು ಆಡಿಟ್ ಮಾಡಿ ಯಾವ ರೀತಿ ಇಲ್ಲಿ ಅಕ್ರಮ ನಡೆದಿರುವಂಥದ್ದನ್ನು, ಇರ್ರೆಗ್ಯುಲಾರಿಟೀಸ್ನ ಸವಿಸ್ತಾರವಾಗಿ ಆಡಿಟ್ ಮಾಡಲಿಕ್ಕೆ, ತನಿಖೆಯನ್ನು ಮಾಡಲಿಕ್ಕೆ, ಅಕ್ರಮವನ್ನು ಪರಿಶೀಲನೆ ಮಾಡಲಿಕ್ಕೆ ಅವ್ರು ಕೊಡುವಂಥದ್ದಾಗಿದೆ. ಜಲ್ದಿ, ಆದಷ್ಟು ಜಲ್ದಿ, ಯಾಕೆಂದರೆ ರಿಪೋರ್ಟ್ ಆದರೆ ಒಳ್ಳೆಯದು, ಡ್ರಾಫ್ಟ್ ಕಾಪಿನಲ್ಲಿ ರಿಪೋರ್ಟ್ ಆಗಿ ಅದನ್ನು ಕೊಡುವಂಥದ್ದಾಗಿದೆ. ನಿನ್ನೆ ಆಡಿಟ್ ಜನರಲ್ಗೂ, ಪ್ರಿನ್ಸಿಪಲ್ ಆಡಿಟ್ ಜನರಲ್ಗೂ ಇದು ಕೊಟ್ಟು, ನಿನ್ನೆನು ಲೋಕಾಯುಕ್ತ ಕೊಟ್ಟಾದ್ಮೇಲೆ ಅವ್ರಿಗೂ ಕೊಟ್ಟು ಬಂದಿದ್ದೀವಿ. ಸೊ ಈ ರೀತಿ ಎಲ್ಲ ಹಂತದಲ್ಲೂ ಎಲ್ಲ ದಿಕ್ಕಿನಿಂದಲೂ ಈ ಒಂದು ಪ್ರಾಮಾಣಿಕ ಪ್ರಯತ್ನ ಒಂದು ನಾವು ಭಾರತೀಯ ಜನತಾ ಪಾರ್ಟಿಯಿಂದ ಇವತ್ತು ಈ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಜನರಲ್ಲಿ ಇನ್ನು ಯಾವತ್ತೇ ಒಂದು ಸಿಂಹ ಸ್ವಪ್ನವಾಗಿರಬೇಕು, ಯಾವುದೇ ಕಾನೂನಿಗೂ ಲೆಕ್ಕಿಸದೆ, ಯಾವ ಭಯವಿಲ್ಲದೆ, ಯಾರಿಗೂ ಲೆಕ್ಕಿಸದೆ ಭ್ರಷ್ಟಾಚಾರ, ಹಗಲಲ್ಲೇ ಭ್ರಷ್ಟಾಚಾರ, ಹಗಲು ರಾತ್ರಿಯಲ್ಲೇ ಭ್ರಷ್ಟಾಚಾರ ಮಾಡ್ತಿರುವಂಥ ತಪ್ಪಿಸ್ತರಿಗೆ ಸ್ಪಷ್ಟ ಸಂದೇಶ ಕೊಡಬೇಕು. ಇನ್ನು ಮುಂದಿನ ದಿನದಲ್ಲಿ ಈ ರೀತಿ ತಪ್ಪಿಗೆ ಶಿಕ್ಷೆ ಆಗುತ್ತೆ, ಕ್ರಮ ಆಗುತ್ತೆ, ಅದಕ್ಕೆ ಜಾಗೃತಿ ಅಥವಾ ಬಯಲಿಗೆಳೆಯುವಂಥ ಅಕ್ರಮ, ಏನೇ ಅಕ್ರಮಗಳಿದ್ರು ಬಯಲಿಗೆಳಿತೀವಿ ಅಂತ ಸ್ಪಷ್ಟ ಸಂದೇಶವನ್ನು ಕೊಡುವಂಥ ಒಂದು ಪ್ರಾಮಾಣಿಕ ಪ್ರಯತ್ನ ಇವತ್ತು ಭಾರತೀಯ ಜನತಾ ಪಾರ್ಟಿಯಿಂದ ಆಗಿದೆ ಅಂತ ಹೇಳಿ ಇದನ್ನು ಚಾಲನೆ ಕೊಡುವಂಥ ಕೆಲಸ ಮಾಡ್ತೀವಿ.